Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಇಲ್ಲಿ ಸುಮಾರು ಸಾವಿರ ಪೋಸ್ಟ್ಗಳು ಇವೆ ಮತ್ತು ಇದನ್ನು ಹೇಗೆ ಅಪ್ಲೈ ಮಾಡೋದು, ಯಾವ್ಯಾವ ಒಂದು ಕ್ವಾಲಿಫಿಕೇಷನ್ ಇರಬೇಕು, ಯಾವ ಲಾಸ್ಟ್ ಡೇಟ್ ಇದೆ, ಹೇಗೆ ಅಪ್ಲೈ ಮಾಡೋದು ಎಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋನ ನೋಡಿ. ಈ ಒಂದು ಪೋಸ್ಟ್ಗೆ ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರದಿಂದ ನಲವತ್ತೆರಡು ಸಾವಿರದವರೆಗೂ ಇದೆ. ಸ್ಯಾಲ್ರಿ ಜೊತೆಗೆ ಇದಕ್ಕೆ ಡಿ ಎ ಮತ್ತು ಹೆಚ್ ಆರ್ ಎ ಮುಂತಾದ ಕೆಲವೊಂದು ಸೌಲಭ್ಯಗಳು ಸಹ ಇಲ್ಲಿ ಕೊಡ್ತಾರೆ. ಈ ಒಂದು ಜಾಬ್ಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋಣ. ನೀವು ಪಿಯುಸಿ ಮಾಡಿರಬೇಕು, ಇಲ್ಲಾಂದರೆ ಡಿಪ್ಲೊಮಾ ಆಗಿರಬೇಕು, ಇಲ್ಲಾಂದರೆ ನೀವು ITI ಮಾಡಿದರೂ ಸಹ ಇದಕ್ಕೆ ಅಪ್ಲೈ ಮಾಡ್ಬೋದು. ಎಕ್ಸಾಮ್ ಫೀಸ್ ಏನು ಅಂದರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಕ್ಯಾಟಗರಿಯವರಿಗೆ ಏಳ್ನೂರ ಐವತ್ತಿರುತ್ತೆ. ಅಂದರೆ category two A, two B, three A, three B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಐನೂರು ರೂಪಾಯಿ ಇರುತ್ತೆ ಮತ್ತು ಅಂಗಲವಿಕ ಅಂಗವಿಕಲರ ಅಭ್ಯರ್ಥಿಗಳಿಗೆ ಐನೂರು ರೂಪಾಯಿ ಇರುತ್ತೆ. ಏಜ್ ಲಿಮಿಟ್ ಎಷ್ಟಿರಬೇಕು ಅಂತ ನೋಡೋಣ ಬನ್ನಿ. ಕನಿಷ್ಠ ಹದಿನೆಂಟು ವರ್ಷದಿಂದ ಮ್ಯಾಕ್ಸಿಮಮ್ಮು ಮೂವತ್ತೈದು ವರ್ಷ ಇರಬೇಕಾಗುತ್ತೆ. ಮತ್ತು ಏ ಗರಿಷ್ಠ ವಯೋಮಿತಿ ಸಡಿಲಿಕೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗೆ ಐದು ವರ್ಷ ಸಡಿಲಿಕೆ ಇದೆ ಮತ್ತು ಹಿಂದುಳಿದ ವರ್ಗ ಅಂದರೆ ಒ ಬಿ ಸಿ ಅವ್ರಿಗೆ ಮೂರು ವರ್ಷ ಸಡಿಲಿಕೆ ಇದೆ. ಯಾರಾದರೂ ಅಂಗವಿಕಲ ಆಗಿರೋರು ಅಪ್ಲೈ ಮಾಡಬೇಕು ಅಂದರೆ ಅವರಿಗೆ ಸುಮಾರು ಹತ್ತು ವರ್ಷದ ಏಜ್ ಏಜ್ ಲಿಮಿಟು ಇರುತ್ತೆ. ಮತ್ತು ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ, ನಿಮಗೆ ರಿಟನ್ ಎಕ್ಸಾಮ್ ಕೊಡ್ತಾರೆ ಮತ್ತು ಕೌಶಲ್ಯ ಪರೀಕ್ಷೆ ಕೂಡ ನಡೆಸ್ತಾರೆ. ಅದರಲ್ಲಿ ನಿಮಗೆ ಯಾವ್ಯಾವ ಒಂದು ಕ್ಯಾಟಗರಿ ಇದೆ ಅಂತ ನೀವು ಗೂಗಲ್ ಮಾಡಿ ನೀವು ತಿಳ್ಕೊಬೋದು. ಯಾವ್ಯಾವ ಸಿಲೆಬಸ್ ಇರುತ್ತೆ, ಹೇಗೆ ಪ್ರಿಪೇರ್ ಆಗಬೇಕು, ಯಾವ್ಯಾವ ಕ್ವಶನ್ ಪೇಪರ್ಸ್, ಅದನ್ನೆಲ್ಲ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ. ಇಲ್ಲ ಇದಕ್ಕಂತ ಎಕ್ಸಾಮ್ಸ್ ಪ್ರಿಪೇರ್ ಆಗುವಂತಲೇ ಕೆಲವೊಂದು ಯೂಟ್ಯೂಬ್ ಚಾನಲ್ಸು ಇನ್ಫಾರ್ಮೇಷನ್ನ ಕೊಡ್ತಾರೆ. ನೀವು ಅಲ್ಲೋಗಿ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ನಂತರ ನೀವು ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಈ ಒಂದು ಜಾಬ್ಗೆ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದು. ವೆಬ್ಸೈಟ್ ನೇಮ್ ಹೇಳ್ತೀನಿ, W W dot K E A dot K A R dot N I C dot in. Description ಬಾಕ್ಸಲ್ಲಿ ಸಹ ಹಾಕಿರ್ತೀನಿ ನಾನು, ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ಈ ಡೇಟ್ ಯಾವಾಗ ನೀವು ಅಪ್ಲೈ ಮಾಡಬೇಕು ಅಂದರೆ, ಸ್ಟಾರ್ಟ್ ಅಪ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಮಾರ್ಚ್ ನಾಲ್ಕನೇ ತಾರೀಕಿಂದ ಮೂರನೇ ತಾರೀಕು ಏಪ್ರಿಲ್ ಇಪ್ಪತ್ತ್ನಾಲ್ಕುವರೆಗೂ ನಿಮಗೆ ಅವಕಾಶ ಇರುತ್ತೆ ಅರ್ಜಿನ ಸಲ್ಲಿಸೋದಕ್ಕೆ. ನೀವು ಅಷ್ಟು ದಿನಗಳ ಒಳಗಡೆ ನೀವು ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ನೀವು ಎಕ್ಸಾಮ್ ಫೀಸ್ನ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂದರೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಳಗಡೆ ನೀವು ಎಕ್ಸಾಮ್ ಫೀಸ್ನ ಕಟ್ಟಬೇಕಾಗುತ್ತೆ.
ಅಪ್ಲೈ ಮಾಡೋಕ್ಕೂ ಮುಂಚೆ ಅಲ್ಲಿ ನೋಟಿಫಿಕೇಷನ್ ಕೊಟ್ಟಿರ್ತಾರೆ ಆ ವೆಬ್ಸೈಟ್ನಲ್ಲಿ. ಅಲ್ಲಿ ಹೋಗಿ ನೀವು ಫಸ್ಟ್ ಎಲ್ಲನೂ ನೀಟಾಗಿ ಚೆಕ್ ಮಾಡಿ ಓದ್ಕೊಂಡು ನಂತರ ನೀವು ಅಪ್ಲೈ ಮಾಡಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಟೆಂಡ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಉದ್ಯೋಗದ ಮಾಹಿತಿಗಾಗಿ ಇಲ್ಲಾಂದರೆ ಯಾವುದಾದ್ರೂ ಒಂದು ಗೌರ್ಮೆಂಟ್ ಸ್ಕೀಮ್ನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.